ಜೋರಾದ ಚಪ್ಪಾಳೆ ವಿದ್ಯಾರ್ಥಿಗಳಿಗೆ. ಉತ್ತಮವಾದಂತಹ ಮಲ್ಲಕಂಬದ ಪ್ರದರ್ಶನವನ್ನ ವಿದ್ಯಾರ್ಥಿಗಳು.
ರಾಷ್ಟ್ರಮಟ್ಟದ ಕ್ರೀಡಾ ಸ್ಪರ್ಧೆಯಲ್ಲಿ ಇಪ್ಪತ್ತು ಚಿನ್ನದ ಪದಕ ಪಡೆದ ಶಾಲಾ ಮಕ್ಕಳಿಂದ ಅದ್ಭುತ ಮಲ್ಲಕಂಬ ಪ್ರದರ್ಶನ ಮತ್ತು ಗಮನ ಸೆಳೆದ ಜಂಪ್ ರೂಪ್. ನಗರದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ನಡೆದ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಅಂಗವಾಗಿ ಆವರಣದಲ್ಲಿ ಎಸ್ ಬಿ ಸ್ಕೂಲ್ ಬಲಟಗಿ ಗ್ರಾಮದ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರಿಂದ ಅದ್ಭುತ ಮಲ್ಲಕಂಬ ಪ್ರದರ್ಶನ ಜರುಗಿತು. ಮಾನ್ವಿ ತಾಲೂಕಿನ ಬಲಟಗಿ ಗ್ರಾಮದ ಎಸ್ ಬಿ ಶಾಲಾ ಅಧ್ಯಕ್ಷರು ಚಂದ್ರಶೇಖರ್ ಮತ್ತು ಆಡಳಿತ ಮಂಡಳಿಯವರ ಆಸಕ್ತಿಯಿಂದ ಪುರಾತನ ಕಲೆಯಾಗಿರುವಂಥ ಮಲ್ಲಕಂಬ ಪ್ರದರ್ಶನವನ್ನ ಪ್ರಾಯೋಗಿಕವಾಗಿ ಮಕ್ಕಳಿಂದ ವಿನಾಯಕ್ ಕೆ ಗಾಣಿಗರ್ ಹುಬ್ಬಳ್ಳಿರವರ ಮಾರ್ಗದರ್ಶನದಲ್ಲಿ ಪೋಲ್ ಮಲಕಂಬ ಪ್ರದರ್ಶನ ಹಾಗೂ ರೂಪ್ ಮಲಕಂಬದ ಆಟ ಪ್ರದರ್ಶನ ಆಡಳಿತ ಮಂಡಳಿಯವರ ಸಹಕಾರದಿಂದ ಅದ್ಭುತವಾಗಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಮೂಡಿ ಬಂದವು.
ಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ. ಜೋರಾದ ಚಪ್ಪಾಳೆ. ವಿದ್ಯಾರ್ಥಿಗಳು ಅದ್ಭುತವಾಗಿ ಈ ಒಂದು ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಮಾನ್ಯ ಶಾಸಕರ ಊರಾದ ಬಲಡಿಗೆಯ ವಿದ್ಯಾರ್ಥಿಗಳಿಂದ ಈ ಒಂದು ಪ್ರದರ್ಶನ. ಮಕ್ಕಳು ಉತ್ತಮವಾದಂತಹ ರೀತಿಯಲ್ಲಿ ಈ ಒಂದು ಪ್ರದರ್ಶನವನ್ನ ಮಾಡ್ತಾ ಇರುವಂತದ್ದು ನಿಜಕ್ಕೂ ಒಂದು ಹೆಮ್ಮೆಯ, ಒಂದು ಸಂತೋಷಕರ ವಿಷಯ ಅಂತ ಹೇಳಿ ಹೇಳ್ಬೇಕು.
ಈ ಆಟಗಳಲ್ಲಿ ದಸರಂಗ, ಸಲಾಮಿ, ಬಜರಂಗಾಸನ, ಸಂಖ್ಯಾಸನ, ವೀರಭದ್ರಾಸನ, ಚೋಕರ ಆಸನ, ಅಲ್ಲದೆ ರೂಪ ಮಲ್ಲಕಂಬ ಕ್ರೀಡೆಯಲ್ಲಿ ಕ್ರಾಸ್, ಪದ್ಮಾಸನ, ಪಶ್ಚಿಮ ಉತ್ತಾಸನ, ಕೃತ್ತಾಸನ, ಬಜರಂಗಾಸನ, ಪಾದಹಸ್ತಾಸನ ಒಳಗೊಂಡು ಕೆಲವು ಆಸನಗಳನ್ನು ವಿದ್ಯಾರ್ಥಿಗಳು ಪ್ರದರ್ಶನ ಮಾಡಿ ನೋಡುಗರ ಗಮನ ಸೆಳೆದರು.
ಪ್ರದರ್ಶನವನ್ನ ವಿದ್ಯಾರ್ಥಿಗಳು ನೀಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಮತ್ತು ಇದಕ್ಕೆ ಮಾರ್ಗದರ್ಶನವನ್ನ ನೀಡಿರುವಂತಹ ಶಿಕ್ಷಕರು ಅಭಿನಂದನೆಗೆ ಅರ್ಹರು.
इंद्रगिरी जम्बु पर वागवसु अंब पर रावण से रंब पर रघुकुल राज है।
ವೇದಿಕೆಯಲ್ಲಿದ್ದ ಶಾಸಕರು ಜಿ ಹಂಪಯ್ಯ ನಾಯಕ್ ಮತ್ತು ರವಿಬಾಬು ಸೇರಿದಂತೆ ಇನ್ನಿ ಇನ್ನಿತರೆ ಅತಿಥಿಗಳ ಮನಗೆದ್ದಿರುವಂತಹ ಮಕ್ಕಳು ಮೂವತ್ತು ಸಾವಿರಕ್ಕೂ ಅಧಿಕ ರೂಪಾಯಿಗಳ ಕೊಡುಗೆಯಾಗಿ ಪಡೆದುಕೊಂಡರು.
ವನ್ನ ಮಾಡ್ತಾ ಇದೆ. ವಿದ್ಯಾರ್ಥಿಗಳು, ಪಾಲಕರು ಇದನ್ನ ಕಂಡು ವಿದ್ಯಾರ್ಥಿ
वंश पर दो मलिच्छ वंश पर शेर शिवराज है।
ಜೋರಾದ ಚಪ್ಪಾಳೆಗಳು ನಿರಂತರವಾಗಿ ಸಾಗುತ್ತಿರಲಿ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನ ತುಂಬಲಿ. ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ, ಕೋನಾಪುರ ಪೇಟೆ, ಮಾನ್ವಿ ಶಾಲೆಯ ವಿದ್ಯಾರ್ಥಿಗಳು ಸಿದ್ಧತೆಯಲ್ಲಿರಬೇಕು. ಮಲ್ಲ
ನಂತರ ದೈಹಿಕ ಶಿಕ್ಷಕರು ರವಿಕುಮಾರ್ ಎಂ ಇವರ ಮಾರ್ಗದರ್ಶನದಲ್ಲಿ ಶಾಲಾ ಮಕ್ಕಳಿಂದ jump rope, cross jump, running movement, stretch jump, Padmasana jump, Shavasana jump, double jump, triple jump ಸೇರಿದಂತೆ ಇನ್ನು ಮುಂತಾದ ಜಂಪ್ ರೋಪ್ ಪ್ರದರ್ಶನವನ್ನು ಮಾಡಲಾಯಿತು.
ಎಲ್ಲರೂ ಚಪ್ಪಾಳೆಯನ್ನ ತಟ್ತಾ ಇರ್ಬೇಕು. ಆ ಮಕ್ಕಳಿಗೆ ಪ್ರೋತ್ಸಾಹ ಸಿಗುತ್ತೆ. ಬಹಳ ಉತ್ತಮವಾದಂತಹ ರೀತಿಯಲ್ಲಿ ಅದ್ಭುತವಾಗಿ ಮಕ್ಕಳು ಈ ಒಂದು ಜಂಪ್ ರೋಪ್ ಅನ್ನ ನಡೆಸ್ಕೊಡ್ತಾ ಇದ್ದಾರೆ. Really it's highly
ಇದೇ ಶಾಲೆಯ ಮಕ್ಕಳಿಂದ ಕಳೆದ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ಆಂಧ್ರ ಪ್ರದೇಶದ ತೆನಾಲಿಯಲ್ಲಿ ನಡೆದಿರುವಂಥ ರಾಷ್ಟ್ರಮಟ್ಟದ ಕ್ರೀಡಾ ಸ್ಪರ್ಧೆಯಲ್ಲಿ ಇಪ್ಪತ್ತು ಚಿನ್ನದ ಪದಕ, ಎರಡು ಕಂಚಿನ ಪದಕಗಳನ್ನು ಪಡೆದ ನಮ್ಮ ಬಲಡಗಿ ಗ್ರಾಮದ ಇದೇ ಶಾಲೆಯ ಮಕ್ಕಳು ಕರುನಾಡಿನ ಕೀರ್ತಿ ಮತ್ತು ತಾಲೂಕಿನ ಕೀರ್ತಿಯನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಈ ಮಲ್ಲಕಂಬ ಮತ್ತು ಜಂಪ್ ರೋಪ್ ಪ್ರದರ್ಶನದಲ್ಲಿ ಕೋಚರ್ ವಿನಾಯಕ್ ಕೆ ಗಾಣಿಗಾರ್ ಹುಬ್ಬಳ್ಳಿ, ಶಾಲಾ ವ್ಯವಸ್ಥಾಪಕ ನಿರ್ದೇಶಕರು ಸಂತೃಪ್ತ್ ಬಿ, ದೈಹಿಕ ಶಿಕ್ಷಕರು ರವಿಕುಮಾರ್ ಎಂ ಮತ್ತು ಶಾಲೆಯ ಶಿಕ್ಷಕರು ಅಕ್ಷತಾ ಸೇರಿದಂತೆ ಇನ್ನಿತರೆ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.